ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಬಂದು ತುಂಬ ಚೆನ್ನಾಗಿದೆ. ಹಾಗೆಯೇ ಇವತ್ತು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಿದ್ದು ಮತ್ತು ಇಷ್ಟು ದಿನ ಮನೆ ಕ್ಲೀನ್ ಮಾಡ್ಕೊಂಡಿದ್ದು ಈ ಒಂದು ದಿನಕ್ಕೋಸ್ಕರ. ಏನಪ್ಪ ಅಂದರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಅಂದರೆ ಬೆಳಗ್ಗೆ ವರಮಹಾಲಕ್ಷ್ಮಿ ಹಬ್ಬ. ನಾನು ಹಿಂದಿನ ದಿನದಿಂದನೇ ಮಧ್ಯಾಹ್ನದಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ ಆಲ್ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ರವೆ ಉಂಡೆ ಆಗಲಿ, ಮತ್ತು ಪೂಜೆ ಸಾಮಾನೆಲ್ಲ ತೊಳೆದಿಟ್ಕೊಳ್ಳೋದು ಅದನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಇದ್ದೆ. ಪ್ರತಿ ವರ್ಷ ಇದೇ ವ್ಲಾಗ್ನ ತೋರಿಸೋದಕ್ಕೆ ನಿಮಗೂ ಬೇಜಾರು, ಅಂದರೆ ನನಗೂ ಬೇಜಾರಾಗುತ್ತೆ, ನಿಮಗೂ ನೋಡೋಕ್ಕೆ ಬೋರ್ ಆಗುತ್ತೆ ಅಂದ್ಬಿಟ್ಟು ಇವತ್ತು ಯಾವುದು ಕೆಲವೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋಸ್ ಇರುತ್ತೋ, ಅಂದರೆ ಯಾವುದೊಂದು ಇಂಟ್ರೆಸ್ಟಿಂಗ್ ಆಗಿರೋದು ಒಂದು ನೋಡೋಕ್ಕೆ ಚೆನ್ನಾಗಿರುತ್ತೋ ಅದನ್ನು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ನಮ್ಮ ಮನೆಗೆ ಮಕ್ಕಳೆಲ್ಲ ಬಂದಿದ್ರಲ್ಲ, ಅವ್ರಿಗೆಲ್ಲ ಮೆಹಂದಿ ಕೇಳಿದರು. ಸರಿ ಆಯಿತು ಅಂದ್ಬಿಟ್ಟು ನನಗೆ ಟೈಮ್ ಇರಲಿಲ್ಲ, ಆದ್ರೂ ಎಷ್ಟಾಗುತ್ತೋ ಅಷ್ಟು ನಾನು ಹಾಕ್ಕೊಟ್ಟೆ. ಇನ್ನು ಮಿಕ್ಕಿದ್ದು ನನ್ನ ಮಗಳು ಹಾಕ್ಕೊಟ್ಲು. ಇನ್ನು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ನೈಟ್ ಆಗ್ತಾ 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 ಸ್ವಲ್ಪ ಐಟಮ್ಗಳೇನಾರ ತರೋದು ಮರ್ತೋಗ್ಬಿಡ್ತೀವಲ್ಲ, ಅದನ್ನು ನೈಟ್ ಆಗ್ತಾ ಆಗ್ತಾ ನೆನಪಿಸ್ಕೊಂಡು ಇನ್ನು ಹೊರಗಡೆ ಹೋಗಿದ್ದಾಯಿತು. ನಮ್ಮ ರೋಡು ಅಂದರೆ ಮನೆ ರೋಡ್ ದಾಟಿದ ತಕ್ಷಣವೇ ಇಷ್ಟು ಟ್ರಾಫಿಕ್ ಆಗಿತ್ತು. ಒಳ್ಳೆ ಚಿಕ್ಕಪೇಟೆ ಮತ್ತು ಕೆಲವೊಂದು ಮಾರ್ಕೆಟಲ್ಲಿ ಜನಗಳನ್ನ ನೋಡ್ತೀವಲ್ಲ, ಆ ಥರ ಆಗಿತ್ತು ನಮ್ಮ ಲಗ್ಗೆರೆ. ಎಷ್ಟು ಜನ ಅಂದರೆ ಅಷ್ಟು ಜನ. ಗಾಡಿಯಲ್ಲಿ ಕೂತ್ಕೊಂಡು ಗಾಡಿಯಲ್ಲಿ ಹೋಗಲಿಕ್ಕೆ ಆಗಿಲ್ಲ, ಬೇಕಾದ್ರೆ ನಡ್ಕೊಂಡು ಹೊರ್ಟೋಗ್ಬಿಡ್ಬೋದಾಗಿತ್ತು. ಅದೂ ತುಂಬ ಕಷ್ಟ ಆಗ್ತಾಯಿತ್ತು. ಹಂಗೂ ಹಿಂಗೂ ಸ್ವಲ್ಪ ಕೆಲವೊಂದು ಐಟಮ್ ಎಲ್ಲ ತರಬೇಕಾಗಿತ್ತು, ತಂದಿದ್ದಾಯಿತು. ಇನ್ನು ತಂದು ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಆನಂತರ ಇನ್ನು ಕಳಶಕ್ಕೆ ಬೇಕಾಗಿರೋ ದೇವ್ರ ಸಾಮಾನೆಲ್ಲ, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ದೇವ್ರ ಸಾಮಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಟ್ ಈ ಕೆಲವೊಂದು ದೀಪಗಳನ್ನೆಲ್ಲ ತೊಳೆದಿಟ್ಕೊಂಡಿರಲಿಲ್ಲ, ಅದನ್ನೆಲ್ಲ ತೊಳೆದಿಟ್ಕೊಂಡು ಈಗ ದೇವ್ರ ಮನೆಯಲ್ಲಿ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿದು ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ನಾನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಇವತ್ತು ಈ ಸಲ ದೇವ್ರ ಮನೆಯಲ್ಲೇ ಲಕ್ಷ್ಮಿನ ಕೂರಿಸ್ತಾ ಇರೋದು. ಇವತ್ತು ಯಾಕೋ ಅಂದರೆ ಈ ಸಲ ಯಾಕೆ ಹಾಲಲ್ಲಿ ಕೂರಿಸೋದು ಬೇಡ, ಯಾವಾಗ್ಲೂ ಒಂದೇ ಥರ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಇವತ್ತು ದೇವ್ರ ಮನೆಯಲ್ಲಿ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಬಾಳೆ ಎಲೆ ಹಾಸ್ಕೊಂಡಿದ್ದೀನಿ. ಅದಕ್ಕೆ ನಾನು ಐದು ಇಡಿಯಷ್ಟು ಅಕ್ಕಿ ಹಾಕ್ಕೊಂಡು ಇದ್ರ ಮೇಲೆ ನಾನು ಕಳಶನ ಇಟ್ಕೊಳ್ತಾ ಇದ್ದೀನಿ. ಇನ್ನು ಬಿಂದಿಗೆಗೆ ನಾನು ಯಾವಾಗಲೂ ಅಷ್ಟೇ ಸ್ಯಾರಿ ಉಡ್ಸೋದು. ಇನ್ನು ನಾರ್ಮಲಾಗಿ ಚಿಕ್ಕದೊಂದು ಕಳಶನ ಮುಂದೆ ಇಟ್ಕೊಳ್ತೀನಿ. ಆ ಕಳಶನ ನಾನು ಬೆಳಗ್ಗೆನೇ ಪ್ರತಿಷ್ಠಾಪನೆ ಮಾಡ್ಕೊತೀನಿ. ಅಂದರೆ ಒಂದು ಐದು ಗಂಟೆ ನಾಲ್ಕು ಗಂಟೆ ಹಂಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಆನಂತರ ಕಳಶ ಪ್ರತಿಷ್ಠಾಪನೆ ಮಾಡ್ಕೊಳ್ತೀನಿ. ಯಾಕಂದರೆ ಅದಕ್ಕೆ ಅಂತ ಒಂದು ಟೈಮಿಂಗ್ಸ್ ಇರುತ್ತೆ, ಅದಕ್ಕೋಸ್ಕರ. ಇನ್ನು ಸೀರೆ ಉಡ್ಸೋದೆಲ್ಲ ಬಿಂದಿಗೆಗೆ ಎಲ್ಲ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹಿಂದಿನ ದಿನವೇ ಎಲ್ಲ ಮನೆ ಕ್ಲೀನ್ ಆಗಿದ ನಂತರ ಸರಿ ಇನ್ನೊಂದ್ಸಲ ಕೈಕಾಲು ಮುಖ ತೊಳ್ಕೊಂಡು ಹಾಗೇ ಬಿಂದಿಗೆ ಎಲ್ಲ ಕಳಶನ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ನಾರ್ಮಲಾಗಿ ತುಂಬ ಜನಕ್ಕೆ ಗೊತ್ತು ನಾನು ಯಾವ ಥರ ಸ್ಯಾರಿ ಉಡಿಸ್ತೀನಿ ಅಂತ. ಪ್ರತಿ ವರ್ಷ ಒಂದೇ ಟೈಪಲ್ಲೇ ಉಡಿಸ್ತೀನಿ, ನನಗೇನು ಡಿಸೈನಾಗಿ ಏನು ಇಷ್ಟ ಆಗಲ್ಲ. ಯಾಕಂದರೆ ನಾನು ಉಡಿಸೋ ಸ್ಯಾರಿ ನನಗೆ ತುಂಬ ಇಷ್ಟ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ಕಾಣುತ್ತೆ ಲಕ್ಷ್ಮಿಗೆ ಅನ್ನೋದಕ್ಕೋಸ್ಕರ. ಇನ್ನು ಈ ಬಿಂದಿಗೆಗೆ ತುಂಬಿರೋ ನೀರನ್ನ ತಗೊಂಡು ಅದಕ್ಕೆ ಅರಿಶಿನ ಕುಂಕುಮ ಹಾಕ್ಕೊಂಡು ಹಾಗೆಯೇ ಬಿಂದಿಗೆಗೆ ಅರಿಶಿನ ಕುಂಕುಮ ಗಂಧ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಇದು ಇಟ್ಕೊಂಡಿದ ನಂತರ ಇನ್ನು ಸ್ಯಾರಿನ ರೆಡಿ ಮಾಡ್ಕೊಳ್ತೀನಿ. ಈ ಸಲ ಸಿಂಪಲ್ ಆಗಿರೋದು ಸ್ವಲ್ಪ ಸಾಫ್ಟ್ ಸ್ಯಾರಿನೇ ತೊಗೊಂಡೆ. ಯಾವಾಗಲೂ ಅಷ್ಟೇ ಸ್ವಲ್ಪ ಬಾರ್ಡ್ರ್ ಸ್ಯಾರಿ, ಸ್ವಲ್ಪ ದಪ್ಪ ಇರೋ ಸ್ಯಾರಿ ಎಲ್ಲ ತೊಗೊಳ್ತಾ ಇದ್ದೆ. ಈ ಸಲ ಸ್ವಲ್ಪ ಸಾಫ್ಟ್ ಸ್ಯಾರಿ ಬೇಕು ಅನ್ನಿಸ್ತು. ಯಾವಾಗ್ಲೂ ದಪ್ಪ ದಪ್ಪ ಸ್ಯಾರಿನೇ ತೊಗೊಳ್ತಾ ಇದ್ನಲ್ಲ, ಅಂದರೆ ಎಲ್ಲನೂ ಹೋಗಬೇಕಾದ್ರೆ ಈ ದಪ್ಪ ಸ್ಯಾರಿಗಳೇನಪ್ಪ ಅಂದರೆ ಬೇಗ ಉಡ್ಲಿಕ್ಕಾಗಲ್ಲ. ಈ ಥರ ಸಾಫ್ಟ್ ಸ್ಯಾರಿ ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿದ್ರೆ ಬೇಗ ಉಟ್ಕೊಳ್ಬೋದು. ಮತ್ತು ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಕಾಂಬಿನೇಷನು ಕೂಡ ಲಕ್ಷ್ಮಿಗೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ತೊಗೊಂಡೆ. ಈಗಂತೂ ಏನಪ್ಪ ಅಂದರೆ ತುಂಬ ಸಾಫ್ಟ್ ಸ್ಯಾರಿಗಳು ತುಂಬ ಟ್ರೆಂಡಿಂಗ್ ಆಗೋಗಿದೆ. ಸೆಮಿ ಮೈಸೂರು ಸಿಲ್ಕು ಆ ಥರದ್ದೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ, ಆದ್ರೂ ಬೇಗ ಉಟ್ಕೊಳ್ಬೋದು ಅನ್ನೋ ಕಾರಣಕ್ಕೂ ಕೂಡ. ಇನ್ನು ನಾರ್ಮಲಾಗಿ ನಾನು ಬ್ಲೌಸ್ ಪೀಸ್ನ ಸಪ್ರೇಟ್ ಮಾಡ್ಕೊಳ್ತೀನಿ. ಹಾಗೆ ಸ್ಯಾರಿನ ಮಧ್ಯಕ್ಕೆ ಈ ಥರ ಡಿವೈಡ್ ಮಾಡಿಕೊಂಡು ಕ್ಲೀನಾಗಿ ಮಡ್ಚ್ಕೊಳ್ತೀನಿ. ಅಂದರೆ ಪೂರ್ತಿ ಸ್ಯಾರಿನೂ ಮಧ್ಯಕ್ಕೆ ಮಡ್ಚ್ಕೊಂಬಿಟ್ಟು ಇನ್ನು ಮಧ್ಯದಲ್ಲಿ ಆ ಕಡೆ ಈ ಕಡೆ ಒಂದು ಮಾರಷ್ಟು ಇಲ್ಲ ಒಂದು ಮೊಳ ಅಷ್ಟೇ, ಒಂದು ಮೊಳದಷ್ಟು ಬಿಟ್ಕೊಳ್ತೀನಿ ಸ್ಯಾರಿನ. ಎರಡೂ ಕಡೆ ಬಿಟ್ಕೊಂಡು ಮಧ್ಯ ನೆರಿಗೆ ಇಟ್ಕೊಳ್ತೀನಿ. ತುಂಬ ಈಸಿಯಾಗಿ ಮಾಡ್ಬೋದು. ಮತ್ತು ಯಾರಿಗೆ ಬರಲ್ಲ ಸ್ಯಾರಿ ಉಡ್ಸೋದಕ್ಕೆ ಅಂತಾರೋ ಈ ಥರ ಸ್ಯಾರಿನ ದೇವ್ರಿಗೆ ಆರಾಮಾಗಿ ಉಡಿಸ್ಬೋದು. ನಾನು ಒಂದು ಮಾರಷ್ಟು ಇಲ್ಲ ಒಂದು ಮೊಳದ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಸ್ಯಾರಿನ ತೆಗ್ದು ಆ ಕಡೆ ಸೈಡ್ ಬಿಟ್ಕೊಂಡಿದ್ದೀನಿ. ಈಗ ಮಧ್ಯಕ್ಕೆ ಎಲ್ಲನೂ ನೆರಿಗೆ ಇಟ್ಕೊಳ್ತಾ ಇದ್ದೀನಿ.
ಈಗ ಸ್ಯಾರಿನ ನೋಡಿದ್ರಲ್ಲ, ಅದೇ ಥರನೇ ನಾನು ಪ್ರತಿ ವರ್ಷವೂ ಇದೊಂದೇ ಮೆಥಡಲ್ಲೇ ಉಡಿಸೋದು, ಬೇರೆ ಥರ ನನಗೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಈಗ ಇದನ್ನು ಕ್ಲೀನಾಗಿ ಉಡಿಸಿ ಫಸ್ಟ್ ಆದರೆ ಇನ್ನೂ ಒಂದು ಚೊಂಬು ಅಂದರೆ ಬೆಳ್ಳಿ ಚೊಂಬನ್ನ ಮೇಲಿಟ್ಬಿಟ್ಟು ಅದಕ್ಕೆ ನಾನು ಸ್ಯಾರಿ ಉಡಿಸ್ತಾ ಇದ್ದೆ, ಅಂದರೆ ಹೊರಗಡೆ ಕೂರಿಸೋದ್ರಿಂದ. ಇನ್ನು ದೇವ್ರ ಮನೇಲಿ ಕೂರಿಸೋದ್ರಿಂದ ನಾನು ಬಿಂದಿಗೆಗೆ ಮಾತ್ರನೇ ರೆಡಿ ಮಾಡ್ತಾಯಿದ್ದೀನಿ. ಇನ್ನೊಂದು ಚೊಂಬು ಮೇಲಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಂಡಿರೋದು. ನನಗೆ ಹಿಂದೆ ದೇವ್ರ ಫೋಟೋ ಎಲ್ಲ ಕಾಣಲ್ಲ, ಮುಚ್ಕೊಂಡ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಸಾಕು ಸಿಂಪಲಾಗಿ ಈ ವರ್ಷ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸ್ಯಾರಿ ಕ್ಲೀನಾಗಿ ಉಡಿಸಿ ಆನಂತರ ಈ ಸೊಂಟಕ್ಕೆ ಡಾಬೆಲ್ಲ ಕಟ್ಬಿಟ್ಟು ಆನಂತರ ಕೈಯೆಲ್ಲ ಇಡ್ತೀನಿ. ಇನ್ನು ಈ ಸಲ ಕಾಲು ಕೂಡ ಇಡಲಿಲ್ಲ, ಸಾಕು ಇದೆರಡೇ ಕೂತಿರೋ ಥರನೇ ಕಾಣ್ತಾ ಇದೆ ಅಂದ್ಬಿಟ್ಟು ಸಿಂಪಲಾಗಿ ಇಟ್ಟು ಒಂದೇ ಒಂದು ಸ್ಟೋನ್ ಸರ ಹಾಕಿದ್ದೀನಿ, ನಾರ್ಮಲಾಗಿ ಒಂದು ಸರ ಹಾಕಿದ್ದೀನಿ ಅಷ್ಟೇ. ಇದೆರಡೂ ಅಷ್ಟೇ ನಾನು ಯಾವಾಗಲೂ ದೇವರಿಗೆ ಅಂದ್ಬಿಟ್ಟು ಎತ್ತಿಟ್ಬಿಡ್ತೀನಿ, ಇನ್ನು ಯಾವುದಕ್ಕೂ ಯೂಸ್ ಮಾಡ್ಕೊಳ್ಳೋಲ್ಲ ನಾನು. ಈಗ ಅದರ ಮೇಲೆ ತುಂಬಿರೋ ನೀರಿಗೆ ಕಾ ಇದು ಎಲೆ ಇಟ್ಬಿಟ್ಟು ಕಾಯಿ ಮತ್ತು ಮುಖವಾಡ ಇಟ್ಬಿಟ್ರೆ ಆಯಿತು. ಇನ್ನು ಬ್ಲೌಸ್ ಪೀಸ್ ಇತ್ತಲ್ಲ, ಅದನ್ನು ರೋಲ್ ಮಾಡಿಬಿಟ್ಟು ಅದನ್ನು ಕ್ಲೀನಾಗಿ ಸುತ್ತಬಿಟ್ಟು ಕ್ಲೀನಾಗಿ ಆ ಕಡೆ ಈ ಕಡೆ ಸ್ಟಿಕ್ ಮಾಡೋ ಥರ ಕ ಇಟ್ಟಿದ್ದೀನಿ. ಅದಕ್ಕೆ ತಾವರೆ ಹೂವು ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇವಾಗ ಎಲ್ಲ ಹಣ್ಣು ಮತ್ತು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ ನಂತರ ಇನ್ನು ಬಾಳೆಕಂಬ ಕೂಡ ಇಡ್ತಾ ಇದ್ದೀನಿ. ದೇವ್ರ ಮನೇಲಿ ಅಷ್ಟು ಜಾಗ ಸಾಲಲ್ಲ, ತುಂಬ ದೊಡ್ಡ ದೊಡ್ಡದು ಬಾಳೆಕಂಬ ತೊಗೊಂಡು ಬಂದಿರೋ ಕಾರಣಕ್ಕೆ ಅಮ್ಮ ಕಳಿಸಿರೋದು ತುಂಬ ದೊಡ್ಡದಾಗಿದೆ ಬಾಳೆಕಂಬ ಎಲ್ಲ. ನಾನು ಯಾವಾಗ್ಲೂ ಅಷ್ಟೇ ಹಾಲಲ್ಲಿ ಕೂರಿಸೋ ಕಾರಣಕ್ಕೆ ಅಮ್ಮ ಈ ಸಲಿನೂ ನಾನು ಅಲ್ಲೇ ಕೂರಿಸ್ತೀನಿ ಅಂದ್ಕೊಂಡ್ಬಿಟ್ಟಿದ್ರು, ಅದಕ್ಕೆ ತುಂಬ ದೊಡ್ಡ ದೊಡ್ಡದಾಗಿ ಕಳಿಸಿದ್ರು. ನಾನು ಅದನ್ನು ಸ್ವಲ್ಪ ಕಟ್ಟೆಲ್ಲ ಮಾಡಿಬಿಟ್ಟು ಇಟ್ಟೆ, ಹಂಗು ಹಿಂಗು ಅಡ್ಜಸ್ಟ್ ಮಾಡಿ ಸ್ವಲ್ಪ ಜಾಗ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಈಗ ಬಾಳೆಕಂಬ ಇಟ್ಟಿದ ನಂತರ ಎಲ್ಲ ರೆಡಿ ಆಯಿತು ದೇವ್ರ ಮನೇಲಿ. ಇನ್ನು ನಾನು ಮಲ್ಲಿಗೆ ಹಾರ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೆ, ಸ್ವಲ್ಪ ರೆಸ್ಟ್ ಮಾಡೋಣ ಇನ್ನೂ ಟೈಮ್ ಬಂದುಬಿಟ್ಟು ಐತಲ್ಲ ಅಂದ್ಕೊಂಡೆ. ಬಟ್ ಮಲ್ಲಿಗೆ ಹಾರ ಮಾಡುವಷ್ಟರಲ್ಲೇ ಲೇಟಾಗೋಯ್ತು. ಇದನ್ನು ತಗೋ ಮಾಡೋದಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷನ ಆಯಿತು. ಸರಿ ಆಯಿತು, ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಮುಡ್ಕೊಳ್ಳೋಕ್ಕೂ ಹೂವು ಕೂಡ ಕಟ್ಕೊಂಡಿರಲಿಲ್ಲ, ಹಾರ ಮಾಡಿಕೊಂಡು ಆನಂತರ ಹೂವು ಎಲ್ಲ ಕಟ್ಟಿ ಇಟ್ಟಿದ ನಂತರ ಹಾಗೇ ಹೋಗಿ ಫ್ರೆಶ್ ಅಪ್ ಆಗಿ ಬಂದಿದ್ದಾಯಿತು. ಐದು ನಿಮಿಷನೂ ರೆಸ್ಟ್ ಇಲ್ಲ, ರಾತ್ರಿ ಪೂರ್ತಿ ನಿದ್ದೆ ಕೆಟ್ಟು ಹಬ್ಬಕ್ಕೆ ರೆಡಿ ಮಾಡಿದ್ದಾಯಿತು. ಆದರೂ ನಿದ್ದೆ ಏನೂ ಬರ್ತಾ ಇರಲಿಲ್ಲ, ಒಂಥರ ಚೆನ್ನಾಗಿತ್ತು. ಹಬ್ಬ ಮಾಡೋ ಟೈಮಲ್ಲಿ ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಮಾಡೋದು ತುಂಬ ಚೆನ್ನಾಗಿ ಇರುತ್ತೆ ಆ ದಿನ. ಈಗ ನೋಡಿ ಮಲ್ಲಿಗೆ ಹಾರ ಎಷ್ಟು ಚೆನ್ನಾಗಿ ಆಯಿತು. ಈಗಂತೂ ಮಲ್ಲಿಗೆ ಹಾರನ ಮಾತಾಡಲಿಕ್ಕೆ ಆಗ್ತಾ ಇರಲಿಲ್ಲ. ನಾನೇನು ಮಾಡಿಬಿಟ್ಟಿದ್ದೆ ಅಂದರೆ ಒಂದು ಎರಡು ಮೂರು ದಿನಕ್ಕೆ ಮುಂಚೆನೇ ಮನೆ ಹತ್ರ ಇರೋ ಒಂದು ಸುಂಕದಕಟ್ಟೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ತೊಗೊಂಡು ಬಂದಿದ್ದೆ ಮಲ್ಲಿಗೆ ಹೂವು. ಇನ್ನು ನಾನು ಹೋಗಿದ್ದ ವಾರ ಬಂದು ಮಂಗಳವಾರ ಹೋಗಿದ್ದೆ, ಅದರಿಂದ ತುಂಬ ಕಮ್ಮಿ ಇತ್ತು. ಕಾಲು ಕೆ ಜಿ ನೂರೈವತ್ತು ರೂಪಾಯಿ ಇತ್ತು. ಇನ್ನು ಹಬ್ಬದ ಟೈಮಲ್ಲಿ ನಾನೇನಾನ ಹೂವು ತೊಗೊಂಡು ಬಂದುಬಿಟ್ಟಿದ್ರೆ ಅಂತೂ ಸಾವಿರ ರೂಪಾಯಿ ಆಗೋಗ್ಬಿಡೋದು. ಈಗ ಕಾಲು ಕೆ ಜಿಯಲ್ಲೇ ಒಂದು ಹಾರ ಮಾಡಿ ಮತ್ತು ಕಳಶಕ್ಕೂ ಒಂದು ದಿಂಡು ಥರ ಮಾಡಿ ನಾವು ಎಲ್ಲರೂ ಮುಡ್ಕೊಳ್ಳೋದಕ್ಕೆ ಆಯಿತು. ಬರೀ ನೂರೈವತ್ತು ರೂಪಾಯಲ್ಲಿ ಇಷ್ಟು ಮಲ್ಲಿಗೆ ಹೂವು ಹಾರ ಎಲ್ಲ ಆಗಿದ್ದಾಯಿತು.
ಒಂಥರ ಬೇಗ ತಂದಿದ್ದಕ್ಕೆ ಖುಷಿ ಆಯಿತು. ಮತ್ತು ಹೂವು ತುಂಬ ಚೆನ್ನಾಗಿತ್ತು, ತಂದಾಗ ಮೊಗ್ಗಲ್ಲಿತ್ತು, ಈಗ ಸ್ವಲ್ಪ ಅರಳಿದೆ, ಸಾಕು ಒಂದು ದಿನದ ಮಟ್ಟಿಗೆ ಇರುತ್ತೆ ದೇವರಿಗೆ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಈಗ ಕೈಗೆಲ್ಲ ಬಳೆ ಹಾಕ್ಕೊಂಡು ಆನಂತರ ಇನ್ನು ಬಾಗಿಲಿಗೆಲ್ಲ ಎಲ್ಲ ರೆಡಿ ಮಾಡಬೇಕು. ಇನ್ನು ರಂಗೋಲಿ ಹಾಕಿಲ್ಲ, ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟಿಲ್ಲ. ಇನ್ನು ನಾನು ಸ್ನಾನ ಆಗಿದ ನಂತರನೇ ನಿಮಗೆ ಗೊತ್ತಿರೋಂಗೆ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಡೋದು. ಇನ್ನು ಸ್ನಾನ ಮುಗಿಸಿ ಇನ್ನು ಕೈಗೆಲ್ಲ ಬಳೆ ಹಾಕ್ಕೊಂಡು ಇನ್ನು ಹೊರಗಡೆ ಅಂತೂ ಡೆಕೋರೇಷನ್ ಮಾಡಿದ್ದೆ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಅಂದರೆ ಬಾಗಿಲಿಗೆಲ್ಲ ಲೈಟ್ಸ್ ಎಲ್ಲ ಹಾಕಿದ್ದೆ. ಅಂದರೆ ಪ್ರತಿ ವರ್ಷವೂ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಅಂದ್ಬಿಟ್ಟು ಈ ಲೈಟ್ ಹಾಕ್ತಾಯಿದ್ದಿದ್ದು. ಇವತ್ತು ಬಾಗಿಲ್ಗೆ ಹಾಕಿರೋದು ತುಂಬ ಎದ್ದು ಕಾಣ್ತಾಯಿತ್ತು. ಮನೆ ಬಾಗ್ಲ ಹತ್ರದಿಂದ ಮನೆ ನಿಂತು ಒಳಗಡೆ ನಿಂತ್ಕೊಂಡು ನೋಡೋದೇ ಒಂಥರ ಚೆನ್ನಾಗಿ ಕಾಣ್ತಾಯಿತ್ತು. ಇನ್ನು ಮಳೆ ಬಂದು ನಿಂತಿದೆ, ಎಷ್ಟು ಜೋರು ಮಳೆ ಬಂತು ಅಂದರೆ ಅಷ್ಟು ಜೋರು ಮಳೆ ಬಂದಿದೆ. ಹೇಗೆ ಕಾಣಿಸ್ತಾ ಇದೆ ನಮ್ಮ ಮನೆ ಬಾಗಿಲು ಅಂತ ಕಮೆಂಟ್ ಮಾಡಿ. ಹಾಗೆಯೇ ದೇವ್ರನ್ನ ಕ್ಲೀನಾಗಿ ಕಂಪ್ಲೀಟಾಗಿ ಯಾವ ಥರ ರೆಡಿ ಮಾಡಿದ್ದೀನಿ ಅಂತಲೂ ಕೂಡ ತೋರಿಸ್ತೀನಿ. ಸಿಂಪಲಾಗಿ ಮಾಡಿರೋದು ಈ ವರ್ಷ, ಆದರೂ ಚೆನ್ನಾಗಿದೆ ಇವತ್ತು. ಈ ಸಿಂಪಲ್ಲಾಗಿ ದೇವ್ರ ಮನೇಲಿ ಕೂರಿಸಿದ್ರು ರಾತ್ರಿ ಪೂರ್ತಿನೇ ನಿದ್ದೆ ಕೆಟ್ಟಿ ಮಾಡಿದ್ದಾಯಿತು. ಬೇಗ ಮಾಡಿಬಿಡೋಣ ಅಂತ ಅಂದ್ಕೊಂಡ್ರು ಟೈಮ್ ಸಾಲೇ ಇಲ್ಲ. ಎಷ್ಟು ರೆಡಿ ಮಾಡಿದ್ರು ಲಕ್ಷ್ಮಿಗೆ ಇನ್ನೊಂದು ಮತ್ತೊಂದು ಅನ್ನೋದೇ ಆಗೋಗ್ಬಿಟ್ಟಿತ್ತು. ಈಗ ಕಂಪ್ಲೀಟಾಗಿ ರೆಡಿ ಆಗಿದ ನಂತರ ಇನ್ನು ಕಳಶ ಕೂಡ ರೆಡಿ ಮಾಡ್ಕೊಳ್ಬೇಕು. ಕಳಶ ಎಲ್ಲ ರೆಡಿ ಮಾಡೋದು ನಾನು ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಯಾಕಂದರೆ ಈ ವ್ಲಾಗಲ್ಲೇ ನಿಮಗೆ ತೋರಿಸೋದು ತುಂಬ ಲೆಂತಿ ಆಗೋಗ್ಬಿಡುತ್ತೆ ವಿಡಿಯೋ. ಅದಕ್ಕೋಸ್ಕರ ನಿಮಗೂ ನೋಡೋದಕ್ಕೆ ಬೋರಿಂಗ್ ಆಗುತ್ತೆ ಅಂದ್ಬಿಟ್ಟು ನಾನು ಇನ್ನೊಂದು ಪಾರ್ಟ್ ಮಾಡ್ತೀನಿ. ಈಗ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಕ್ಲೀನಾಗಿ ರಂಗೋಲಿ ಹಾಕ್ಕೊಳ್ಳೋಣ ಅಂತ ಇದ್ದೆ. ಏನೇನೋ ಐಡಿಯಾ ಇಟ್ಕೊಂಡಿದ್ದೆ ರಂಗೋಲಿ ಹಾಕ್ಕೊಳ್ಬೇಕು ಅಂದ್ಬಿಟ್ಟು. ಬಟ್ ಈ ಮಳೆ ಬರೋ ಕಾರಣಕ್ಕೆ ನಾನೇನು ಮಾಡಿಬಿಟ್ಟೆ, ಇವಾಗ ನಾರ್ಮಲ್ ಪ್ಲೇಟ್ಸ್ ಎಲ್ಲ ಬರುತ್ತಲ್ಲ ಹಾಗೆಯೇ ಟ್ರೇ ಟ್ರೇಸ್ ಮಾಡೋದು, ಅದರಲ್ಲೇ ಟ್ರೇಸ್ ಮಾಡ್ಕೊಂಡ್ಬಿಟ್ಟಿದ್ದಾಯಿತು. ಇಲ್ಲ ಅಂದಿದ್ದರೆ ಇವತ್ತು ಆ ರೆಡ್ ಕಲರ್ ಇದಕ್ಕೂ ಚೆನ್ನಾಗಿ ನಾವು ಆ್ಯಸಿಡೆಲ್ಲ ಹಾಕಿ ತೊಳೆದಿದ್ವಿ ಈಚೆನ, ಆ ರೆಡ್ ಆಗೋಗ್ಬಿಟ್ಟಿರೋದಕ್ಕೂ ಅದಕ್ಕೂ ರಂಗೋಲಿ ಎದ್ದು ಕಾಣ್ತಾಯಿತ್ತು. ಬಟ್ ಮಳೆ ಬರೋ ಕಾರಣಕ್ಕೆ ನನಗೆ ರಂಗೋಲಿ ಬಿಡೋ ಇಂಟ್ರೆಸ್ಟೇ ಹೊಟ್ಟೋಯ್ತು. ಇಲ್ಲಾಂದರೆ ಮಳೆ ಬಂದುಬಿಟ್ರೆ ಫುಲ್ ಎಲ್ಲ ಮೆಸ್ಸಿ ಆಗೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಈಗ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ ನಂತರ ಈಗ ಸಿಂಪಲಾಗಿ ರಂಗೋಲಿ ಕೂಡ ನೋಡ್ಕೊಂಡು ಬನ್ನಿ. ನಾನೇನು ಇದನ್ನು ಓನಾಗಿ ಬರೀಲಿಲ್ಲ, ನಾರ್ಮಲಾಗಿ ಟ್ರೇಸ್ ಮಾಡಿದ್ದಷ್ಟೇ.
ಈಗ ರಂಗೋಲಿ ಎಲ್ಲ ಹಾಕಿದ ನಂತರ ಈ ತುಳಸಿ ಗಿಡದ ಹತ್ರನೂ ಕೂಡ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಫಸ್ಟು ತುಳಸಿ ಗಿಡದ ಹತ್ರ ರಂಗೋಲಿ ಹಾಕ್ಕೊಳ್ಳೋಕೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಈಗ ಆ ಟೈಲ್ಸ್ ಥರ ತಂದು ಹಾಕಿರೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ರಂಗೋಲಿ ಹಾಕಿದ ನಂತರ ತುಳಸಿ ಗಿಡನ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ದೇವ್ರ ಮನೆ ಹೊಸ್ಲಿಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಆ ನಂತರ ಇನ್ನು ಚಿಕ್ಕ ಪುಟ್ಟ ಕೆಲಸಗಳು ಏನೇನಿರುತ್ತೆ ಎಲ್ಲ ಮುಗಿಸ್ಕೊಳ್ಳೋದಷ್ಟೇ. ಇದೆಲ್ಲ ಮುಗಿದಿದ ನಂತರ ಇನ್ನು ನಾಲ್ಕು ಗಂಟೆ ನಾಲ್ಕೂವರೆಯಿಂದ ಪೂಜೆ ಕೂತ್ಕೊಂಡ್ರೆ ಇನ್ನು ಒನ್ ಅವರನ್ನ ಪೂಜೆ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸಿಂಪಲ್ಲಾಗಿ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆದಷ್ಟು ಬೇಗ ಇದ್ರ ಕಂಟಿನ್ಯೂಟಿ ವ್ಲಾಗ್ನ ಹಾಕ್ತೀನಿ. ಈಗ ನಿಮಗೆ ಈ ಪ್ರಿಪ್ರೇಷನ್ ವ್ಲಾಗ್ ಯಾವ ಥರ ಇತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬ.